ಮಾನ್ಯರೇ, ಗೌರಿ ನೆನಪು ದಿನದಂದು ಮಹತ್ವದ ಸಂವಾದ ಗುಂಡಾಂತರದಲ್ಲಿ ಗಣತಂತ್ರ. ಸರ್ವಾಧಿಕಾರಿ ಶಕ್ತಿಗಳು ಅಧಿಕಾರಕ್ಕೆ ಬಂದ ನಂತರ ದೇಶದ ಪ್ರಜಾತಂತ್ರ, ಸಂವಿಧಾನ ಹಾಗೂ ಬಹುಸಂಸ್ಕೃತಿಯನ್ನ ಗಾಳಿಗೆ ತೂರಿ ಏಕಾಧಿಪತ್ಯ ಸಂಸ್ಕೃತಿಯನ್ನು, ಆರ್ಥಿಕತೆಯನ್ನು, ರಾಜಕಾರಣವನ್ನು ನಮ್ಮ ಮೇಲೆ ಹೇರುತ್ತಿದೆ. ಈ ಸಂವಿಧಾನ ವಿರೋಧಿ ಶಕ್ತಿಗಳು ತರುತ್ತಿರುವ ವಿನಾಶ ಬಹುಮುಖಿಯಾದುದು. ಅದರಲ್ಲಿ ಒಂದು ಮುಖ್ಯ ಆಯಾಮ ಒಕ್ಕೂಟ ವ್ಯವಸ್ಥೆಯನ್ನ ಸಂಪೂರ್ಣವಾಗಿ ನಾಶಗೊಳಿಸುತ್ತಿರುವುದು, ರಾಜ್ಯಗಳನ್ನು ದಿವಾಳಿಗೊಳಿಸಿ ಕೇಂದ್ರ ಸರ್ಕಾರದ ದಾಸ್ಯಕ್ಕೆ ತಳ್ಳುತ್ತಿರುವುದು. ಈ ಹೊಸ ಆಯಾಮದ ಅಪಾಯವನ್ನು ಆಳವಾಗಿ ಅರಿತು ಅದನ್ನು ತಡೆಯಲು ಮುಂದಾಗದಿದ್ದಲ್ಲಿ ನಮ್ಮ ರಾಜ್ಯ, ನಮ್ಮ ಭಾಷೆ, ನಮ್ಮ ಸಂಸ್ಕೃತಿ, ನಮ್ಮ ಆರ್ಥಿಕತೆ ಹಾಗೂ ನಮ್ಮ ಜನರ ಬದುಕು ಬಹುದೊಡ್ಡ ನಷ್ಟಕ್ಕೆ ಗುರಿಯಾಗಲಿವೆ. ಈ ಹಿನ್ನೆಲೆಯಲ್ಲಿಯೇ ಈ ವಿಚಾರದಲ್ಲಿ ವಿಶೇಷ ಪಾಂಡಿತ್ಯ ಹೊಂದಿರುವ ಪ್ರೊಫೆಸರ್ ರಾಮ್ಕುಮಾರ್ ಅವರನ್ನು ಹಾಗೂ ಪ್ರೊಫೆಸರ್ ಮೀನಾಕ್ಷಿ ಬಾಳಿಯವರನ್ನು ವಿಚಾರ ಮಂಡನೆಗೆ ಆಹ್ವಾನಿಸಲಾಗಿದೆ. ತಪ್ಪದೇ ಬನ್ನಿ, ರಾಜ್ಯದಲ್ಲಿ ನಡೆಯಬೇಕಿರುವ ಮಹತ್ವದ ಚರ್ಚೆಗೆ ಈ ಸಭೆ ಮುನ್ನಡಿಯಾಗಲಿ. ಉತ್ಸಾಹಿ ಯುವ ಕಲಾವಿದರಿಂದ ಸಾಂಸ್ಕೃತಿಕ ಚಿಲುಮೆ. ರಾಜಕೀಯ, ಆರ್ಥಿಕ, ಸಾಮಾಜಿಕ ದುರುದ್ದೇಶಗಳನ್ನು ಹೊಂದಿರುವ ಬಲಪಂಥೀಯ ಶಕ್ತಿಗಳು ಜನಸಾಮಾನ್ಯವನ್ನು ವಶಕ್ಕೆ.